ಫ್ರೆಂಡ್ಸ್, ಈಗ ಕಾರ್ಯಕ್ರಮ ಶುರು. ಪಾಪುನ ತೊಟ್ಲಕ್ ಹಾಕ್ತೇವಿ, ಹೆಸರು ಇಡ್ತಾರ, ನಾಮಕರಣ ಮಾಡಾಕತ್ತೀವಿ. ಬರ್ರಿ ಮಾಡೋಣ ಎಲ್ಲಾರು.
ಕಟ್.
ಕಶಮನ್ ಫೋನ್ ತಾನೆ.
ಹಾ ತಡಿ, ಹೋಗ್ಲಿ ತಗ.
ಬರ್ತಾ ಬರ್ತಾ ತಡಿಯಲ್ಲ.
ಮಾಡಿ ಮತ್ತೆ ಇನ್ನೊಂದ್ಸಲ ಮಾಡಿ.
ಸಾರಿ ಸರ್, ಗೊತ್ತಾಗ್ಲಿಲ್ಲ, ಲಾಸ್ಟ್ ಮೂಮೆಂಟ್ ಆಗಿ.
ಸ್ವಲ್ಪ ಕಟ್ ಮಾಡ್ಕೊಳ್ಳಿ.
ಏ.
ಅಯ್ಯೋ.
ಹಾಂ, ಹೇಳಮ್ಮ.
ನಾವು ಏ ಬಲೂನ್ ನಮ್ಮಂದಿದ್ ಬಾ ಈ ಕಡೆ.
ಇಲ್ಲಿ ಇಲ್ಲಿ.
ಇದು ಇದೆಲ್ಲ ಅನ್ಕ.
ಸಣ್ಣದಾಕತ್ ಬಿಡಮ್ಮ, ಸಣ್ಣದಾಕತ್ ಬಿಡ, ಸಣ್ಣದ ಗಾವಾಗಲ್ಲ ಅದು.
ಬೇಡ ಬಿಡಮ್ಮ, ಆಗಲ್ಲ ಸುಮ್ಮನೆ ಗಾವಾಗಲ್ಲ, ಮ್ಯಾಗ ಕೊಡ್ರಿ.
ಕೆಲವೇ ಕ್ಷಣಗಳಲ್ಲಿ.
ನಡೀತೈತಿ ನಡೀತೈತಿ.
ಎಲ್ಲಾರು ಏನ್ ಗೆಸ್ ಮಾಡಿ ಹೆಸರು ಹೇಳ್ರಿ.
ಅಲ್ಲ, ಫಸ್ಟ್ ಒಂದ್ ನಾಲ್ಕು ಜನದ ಹತ್ರ ಕೇಳು, ಆಮೇಲೆ ಇದು ಮಾಡು.
ಹಾ, ನೀವೇನ್ ಹೇಳಿ, ನೀವೇನ್
ಅದು ಈ ಡಿಸೈಡ್ ಮಾಡೋ ಟೈಮ್ ಅಲ್ಲ ಅದು.
ಆಗಲ್ಲ ಸುಮ್ಮನೆ. ಹಾಂ,
ಯಾಕೆ ಹಂಗೆ?
ಹಂಗ?
2 ನಿಮಿಷ ಬಾಯಿಗೆ ಬಂದಿದ್ದು ಹೇಳ್ಬೋದು, ಬಾಯಿಗೆ ಬಂದಿದ್ದು ಹೇಳ್ಬೋದು.
ಆದ್ರೆ ಈ ಹೆಸರು ಗೊತ್ತಿರೋರು ಯಾರು ಹೊಡಂಗಿಲ್ಲ ಬಾಯಿ.
ಬರಲಿಲ್ಲ ಅಲ್ಲಿ.
ಚಾಯ್ಸ್ ಆಯ್ತಾ?
ಮಾಡಿ ಹೇಳಿದ್ರ.
ಆಯ್ತಾ?
ಬರ್ರಿ, ಹೊಡಿ ಬರ್ರಿ, ಹೊಡಿ ಬರ್ರಿ.
ಅಲ್ಲ, ಫಸ್ಟ್ ಅವ್ರಿಬ್ರು ಗಂಡ ಹೆಂಡ್ತಿ ನಿಲ್ಲಿಸು ಈ ಕಡೆ.
ಹಾಂ, ಹೇಳ್ರಿ.
ಬಿಡ್ರಿ ಯಾರು.
ಹೊಡೀರಿ.
ಏ
ಏ.
ಆಕಿ ಬೆರಳು ಸಿಕ್ಕೊಂಡ್ರೆ ಮುಗೀತು.
ಹಾಂ.
ಬಾರಿ ನೇತ್ರಕಪ್ಪ.
ಬರ್ರಿ ಅಮ್ಮ,
ಏ, ಸಡಿ ಬರ್ರಿ, ಒಂದ್ ನಿಮಿಷ ಸಡಿ ಬರ್ರಿ.
ಅಪ್ಪಿ, ನೀ ಇಲ್ಲಿ ಬರ್ರಿ.
ಸಡಿ ಬರ, ಸಡಿ ಬರ. ಹೊಡ್ಯಾಕ ಕೊಡು, ಹೊಡ್ಯಾಕ.
ಸರಿ, ಅದು 2 ನಿಮಿಷ ಹೊಡಿಬೇಕು.
ಏ ಅಪ್ಪಿ, ಇವ್ರ ಬಾಯ್ಲೆ ರಾಶಿ ಅನ್ನೋದ ಕೇಳಿ, ಇಬ್ಬರ ಬಾಯ್ಲೆ ಫಸ್ಟ್.
ಏನ ಏನ ಏನ? ಏ, ಒಂದ್ ನಿಮಿಷ ಸಡಿ ಬರ್ರಿ, ಏನೋ ಕೇಳಕತ್ತಾರ ಇಲ್ಲಿ.
ಇಬ್ರು ಗಂಡ ಹೆಂಡ್ತಿ ಎಷ್ಟೊತ್ತಿಗೆ?
ತಡಿ ತಡಿ ತಡಿ.
ಹೆಂಗ? ಇಬ್ರು ಗಂಡ ಹೆಂಡ್ತಿ ಎಷ್ಟೊತ್ತಿಗೆ?
ಅಲ್ಲ, ಪಾಪುನ ಎತ್ಕೊಂಡ್ರಿ ಪಾಪು.
ಒಂದ್ ನಿಮಿಷ.
ಪಾಪು ಎತ್ಕೊಂಡ್ರಿ ಪಾಪು.
ಏ,
ಫಸ್ಟ್ ಹೆಸರು
ತೆಗಿಯಲ್ಲ, ನಿನ್ ತೆಗಿಯಲ್ಲ ನಾನು.
ಏ ತಡೀರಿ. ಏ ಹೆಂಗ?
ಹೆಸರು ಮಾಡ್ಕ
ಏ ಇಲ್ಲ, ಇಲ್ಲ, ಬೇಡ, ಬೇಡ, ಬೇಡ. ಶಿವಾಗವು ಶಿವಾಗವು.
ಹಾಡು ಹೇಳ್ರಿ.
ಕುತ್ಕೊಳ್ರಿ, ಕುತ್ಕೊಂಡ್ ತಗೋರಿ, ಕುತ್ಕೋಬೇಕು.
ವಿಡಿಯೋ ಮಾಡಕತ್ತಿದ್ದ.
ಕುತ್ಕೊಳ್ರಮ್ಮ.
ಇಬ್ರು ಕುತ್ಕೊಳ್ರಿ.
ಕುತ್ಕೊಳ್ರಿ, ಆ ಕಡೆ ಈ ಕಡೆ ಕುತ್ಕೊಳ್ರಿ.
ಓ ಸುಮ್ಮಿ, ಹಾಡು ಹೇಳು.
ಆಡ್ರಿ ಮ್ಯಾಲೆ ಆಡಿ.
ಬಳ್ಳ ಬಾಯಕ್ಕೆ ಮಗ ಮುಗೀತದ.
ಆಯ್ತಾ?
ಸಾಕ್ ಬಿಡ್ರಿ ಅಂತ.
ಸ್ವಲ್ಪ ಕಳಸ ಆರತಿ ಬೆಳಗ್ಗೆ ಬಿಡ್ರಮ್ಮ, ಮುಗಿತೈತಿ. ಆರತಿ ಬೆಳಗ್ಗೆ.
ಆರ್ತಿ ಬೆಳಗ್ಗೆ ಫ್ಯಾನ್ ಹಾಕ್ರಿ.
ಹಾಂ.
ಮೊದಲು ಫ್ಯಾನ್ ಹಾಕ್ರಿ, ಸೆಕಿ ಪುಸ್ತಕ ಇರ್ತಿಲ್ಲ.
ಆರ್ತಿ ಬೆಳಗ್ಗೆ ಒಳಗಿಟ್ಟು ಫ್ಯಾನ್ ಹಾಕ್ರಿ.
ಎಲ್ಲಿ ಇಡ್ಬೇಕದು?
1000 ಸಮಥಿಂಗ್ ಅದು ಇದು ಸೇರಿ.
ನನ್ನೇ ನೋಡ್ತಿದೀಯಾ?
ಬಾ ಇಲ್ಲಿ.
ಮಾಡಿ ಒಂದೆರಡು ಹುಡುಗಿ ಮಾಡಿ ಮತ್ತೆ
ಅಪ್ಪಾಜಿ, ಸೈಡಿ ಬಾ, ಈ ಕಡೆ ಬಾ.
ಐದ್ ಮುಂದೆ ಅರ್ಥ ಮಾಡೋಣ.
ಬರಂಗಿಲ್ಲಮ್ಮ.
ತಡಿ ಒಂದ್ ನಿಮಿಷ.
ಚಂದ ಚಂದ ನೀಡ್ಬೇಕು ಊಟಕ್ಕ.
ನಾವು ಚಂದ ಚಂದ ನಡ್ತೀವಿ.
ನಕ್ಕಂತ ನೀಡ್ಬೇಕು, ಮತ್ ನೀನ್ ಮಕ ಗಂಟೆ ಕಂಡು ಇಡೋದಲ್ಲ.
ಅಲ್ಲಿ ಮುಂದಕ್ಕೆ ಬರ್ರಿ. ದಿಮ್ ಮಾಡ್ಕೋಬೇಕು ಕೈನ, ಕೈ ದಿಮ್ ಮಾಡ್ಕೋಬೇಕು ನೀವು.
ಹುಷಾರಾಗಿ ನೀಡ್ರಿ ಅಂಕಲ್.
ಹಾ, ಏ ಯಾರು ಅಂಕಲ್?
ಹಾ, ನಿನಗಲ್ಲ ನಿನಗಲ್ಲ.
ಯಾರು ಜಾಸ್ತಿ ನೀಡ್ತಿದಾರ ಅವ್ರಿಗೆ ವಿಡಿಯೋ ಮಾಡಿ.
ಆಂಟಿ, ಆಯ್ತು ಆಂಟಿ.
ಇಲ್ಲಿ ರೊಟ್ಟಿ ಮಾಡ್ತಾ ಇದಾರಲ್ಲ, ಮೇನ್ ಇಂಪಾರ್ಟೆಂಟ್.
ಇವರು ಟಾಪ್.
ಯಾರು?
ನೀಡಿಸ್ಕೊಳರ್ದಿಲ್ಲ.
ಆಂಟಿ, ನೀಡಿಸ್ಕೋರಿ. ನಿಮ್ ಸಂಬಂಧ ಅಡ್ಗೆ ಮಾಡಿ ಊಟ ಮಾಡ್ರಿ. ಚಲೋ ಆಗೈತ್ರಿ?
ಮುಂದೆ ಬನ್ನಿ, ಮುಂದೆ ಬನ್ನಿ, ನಿಧಾನ ಹುಡ್ರು.
ಉಪ್ಪು ಹಾಕೋ ಮ್ಯಾಲ ಹಾಕೊಂಬಿಡ್ರಿ ನೀವ.
ಸ್ವಲ್ಪ ಬಳಸವ.
ಫ್ರೆಂಡ್ಸ್, ನಮ್ಮ ತಂಗಿ ಪಾಪ ಇಷ್ಟು ರೆಡಿಯಾಗಿ ಊಟಕ್ಕೆ ನೀಡಾಕತ್ತಾಳ. Good job, continue.
Thank you. ಆಮೇಲೆ ನೀನ್ ಬಾ.
ಮತ್ ಚೇಂಜ್ ರೀ, ಒಂದ್ಸಲ ನಾನು ಒಂದ್ಸಲ ಹಾಕಿ, ಹೌದಿಲ್ಲ? ಫೋನ್ ಗೀನ್ಯಾಗ ಮಾತಾಡಂಗಿಲ್ಲ, ಸೀದಾ ನೀಡ್ಬೇಕಲ್ಲ. ಪಾರು ಅವ್ರೇ, ಏನ್ ಮಾಡಿ?
ನೋಡಿ, ಇವರು ಎಲ್ಲ ನನ್ಗೆ ಎಷ್ಟು ಚೆನ್ನಾಗಿ ರೆಡಿ ಮಾಡಿಸಿ ರೈಸ್ ಬಡ್ಸಕ್ ನಿಲ್ಸಿದಾರೆ ಇವ್ರಿಬ್ರು.
ಆರಾಮದಿರಿ? ಬಡಿಸ್ರಿ ಬಡಿಸ್ರಿ.
ಅಷ್ಟು ಮಾಡ್ಸ್ಕೊಂಬ ಇಲ್ಲಿಂದ. ಇಲ್ಲಿ ನೋಡು, ಇಲ್ಲಿ ಇವನ್ ದಿಡಿ ಪಾಪ ಮೇನ್ ಇಂಪಾರ್ಟೆಂಟ್.
ಅಲ್ಲೇ ಬರ್ತೇನೆ, ಅಲ್ಲೇ ಬರ್ತೇನೆ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಊಟಕ್ಕೆ ನೀಡಾಕತ್ತಾರ ನೋಡ್ರಿ. ಹೇಳ.
ಒಂದ್ ನಿಮಿಷ, ಎರಡು ಬಿಸಿ.
ವೀರೇಶ್ ಅಣ್ಣ, ಒಂದ ಕೈಲ ಎಲ್ಲ ನೀಡ್ಬೇಕು ಪಾನಿ.
ತಾಯಿ ಎರಡು ಕೊಟ್ಟ ದೇವ್ರ ಕೈನ ಬೋಲ್ ತಾಳಮ್ಮ, ಬೋಲು.
ಏ ನೀ ಬಾರ. ಅಲ್ಲಿ ಬಿಡ್.
ಅಕ್ಕ, ಊಟ ಹೆಂಗೈತೆ? ಚೆನ್ನಾಗೈತಾ? ಯಾಕೆ ಲೇಟಾಗಿ ಬಂದ್ರಿ? ಯಾಕೆ ಲೇಟಾಗಿ ಬಂದ್ರಿ? ಕಾವೇರಿ ಮೇಡಮ್ ಅವರು ಏನೋ ಮಾಡ್ತಾ ಇದ್ದಾರೆ. ನೀವು ಎಲ್ಲಿಂದ ಬಂದು ಏನ್ ಕೆಲಸ ಮಾಡ್ತಾ ಇದ್ದೀರಾ?
ಕಾಯಕವೇ ಕೈಲಾಸ ನೋಡ್ರಿ ನಮ್ಮ.
ಹೌದಾ?
ಚೂರ್ ಹಂಗ್ ರೊಟೇಟ್ ಮಾಡ್ರಿ, ಅಲ್ಲಿ ಒಬ್ರು ಕಾಣ್ತಾರ ನೋಡಿ, ಹೋಗಕತ್ತಾರ ಇದ್ರಾಗ.
ಏನು ಇಲ್ಲ, ಟಿಶ್ಯೂ ಪೇಪರ್ ಅಷ್ಟು ತಂದೈತಿ, ತಂದ್ ಕೊಟ್ಟೈತಿ.
ಅಲ್ಲಿ ಕೊಟ್ಟಾರ.
ಹಾ, ಲಾಗ್.
ಫ್ರೆಂಡ್ಸ್, ನಾವು ಮಜ್ಜಿಗೆ ಇಲ್ಲ ಇಲ್ಲ,
ನೀವು ಮಜ್ಜಿಗೆ ಮಾಡ್ತಿದ್ದೀರಾ? ಇದು ಆಕ್ಚುಲಿ ನೀವು ಮಾಡಿರೋದಾ ಏನ್ ಅಥವಾ ತಂದಿರೋದಾ?
ಇರೋದ ನಾ ಬಡ್ಸಾಕ.
ಹೌದಾ? Okay madam.
ಇಲ್ಲ ರೀ, 10 ರೂಪಾಯಿ ಒಂದೇ.
ಸಂಜೆ ಅವರೇ ನಮಸ್ತೆ.
ನಮಸ್ತೆ.
ಹಾ
ನಾನು ಸ್ಟಾರ್ಟ್ ಮಾಡ್ತೀನಿ ಫಸ್ಟ್.
ಹಾ, ಸ್ಟಾರ್ಟ್ ಆಗೈತ್ರಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮನೇಲಿ ಫಂಕ್ಷನ್ ಇದೆ, ನಾಮಕರಣ. ಇಷ್ಟೆಲ್ಲ ಜನ ಬಂದಿದ್ದಾರೆ. ಇವರೆಲ್ಲ ಊಟ ಬಡಿಸ್ತಿದ್ದಾರೆ. ಏನೇನ್ ಬಡಿಸ್ತಿದ್ದಾರೆ ಅಂತ ನೋಡೋಣ ಬರ್ರಿ.
ಇವ್ರು ಊಟ ಬಡ್ಸಿದ್ರ ಅವಾಗ್ಲೇ?
ಹೌದು, ನಾನು ತುಂಬಾ ಬಡಿಸಿ ಈಗ ಸುಸ್ತಾಗಿ ಅವ್ರಿಗೆ ಕೊಟ್ಟಿದ್ದೀನಿ.
ಹ್ಮ್
ಇವರು ರೀತು, ನೀವೇನ್ ಬಡಿಸ್ತಿದ್ದೀರಾ?
ಏನ್ ಗೊತ್ತಾ ಅದ್ರ ಬಗ್ಗೆ ನಿಮಗೆ ಗೊತ್ತಿಲ್ಲ.
ನಾ ಹಾಕೊಟ್ಟಿದ್ ಮಜ್ಜಿಗೆ ಕುಡಿಯಾಕತ್ತಾರ ಈಗ.
ಅವ್ರು ಆಗ್ಲೇಯಿಂದ 2 ಲೋಟ ಮಜ್ಜಿಗೆನ ಕುಡಿತಿದ್ದಾರೆ ಆವಾಗ್ಲೇಯಿಂದ.
ಗುರುಜಿ ತೆಗೀರಿ.
ಯಾರು ಬರ್ರಿ ಸರ್ ಮುಂದಕ್ಕೆ.
ಹಾ,
ಬರ್ರಿ ಬರ್ರಿ ಒಂದು.
ಇವರು Kaveri ಅಂತ ಧಾರವಾಡದಿಂದ ಮಜ್ಜಿಗೆ ಬಡ್ಸಕ್ಕೋಸ್ಕರ ಇಲ್ಲಿ ಬಂದಿದ್ದಾರೆ. ನೀವೇನಾದ್ರೂ ಹೇಳೋದಿದ್ರೆ ಹೇಳ್ಬೋದು.
ಏನಿಲ್ಲ ರೀ, ನಮ್ಮ ಮನೆ ಕೆಲಸ ನಾವ ಮಾಡಾಕತ್ತೀವಿ.
ಮೇಡಮ್ ಎಷ್ಟು? 10 ರೂಪಾಯಿ ಒಂದು ಮಜ್ಜಿಗೆನಾ, 5 ರೂಪಾಯಿ ಒಂದಾ?
ಇಲ್ಲ ರೀ, ನಾವು ಫಂಕ್ಷನ್ಗೋಸ್ಕರ ಫ್ರೀ ಕೊಡಾಕತ್ತೀವಿ.
ಓ ಹಂಗೆ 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 ಫ್ರೀ ಅಂತೆ ಸರ್, ಫ್ರೀ ಫ್ರೀ.
ನೆಕ್ಸ್ಟ್ ಇವರು ಸಂಜಯ್ ಅಂತ, ನೀವೇನ್ ಮಾಡ್ತಿದ್ದೀರಾ ಸರ್?
ಅವ್ರು ವಿಡಿಯೋಕ್ಕೋಸ್ಕರ
ಸಾಂಬಾರ್ ಸಾಂಬಾರ್ ಗುರ್ಸಕತ್ತೀನಿ.
ಇದೆಲ್ಲ ವಿಡಿಯೋಕ್ಕೋಸ್ಕರ ಮಾಡ್ತಾ ಇದ್ದೀರಾ ಅಥವಾ ಖುಷಿ?
ಏ ಇಲ್ಲ, ನಮ್ದು ಒಂದು ಸೇವೆ ಇರ್ಲಿ ಅಂತ.
ಇವರು ಆನಂದ್ ಅವರಂತ ನಿನ್ನೆ ಡ್ಯಾನ್ಸ್ ಮಾಡಿ ಫುಲ್ ಸುಸ್ತಾಗಿದ್ದಾರೆ, ಆದ್ರೂ ಬಂದು ಅನ್ನ ಬಡಿಸ್ತಿದ್ದಾರೆ. ಹೇಳಿ ಸರ್.
ಆಂಟಿ ಮಾತ್ರ ವಿಡಿಯೋಕ್ಕೋಸ್ಕರ ನಿಂತಾರ.
ಇಲ್ಲ, ಹೇಳ್ತೀನಿ, ಅದೇ ಬರ್ತೀನಿ ನೆಕ್ಸ್ಟ್.
ಆಂಟಿ ಮಾತ್ರ ವಿಡಿಯೋಕ್ಕೋಸ್ಕರ ನಿಂತಾರ ಫ್ರೆಂಡ್ಸ್, ನೋಡ್ರಿ ಬೇಕಂದ್ರೆ ಕೇಳ್ರಿ.
ಇಲ್ಲ ಇಲ್ಲ, ಪಾಪ ಹೆಲ್ಪ್ ಮಾಡ್ತಾ ಇರೋದು.
ಆಂಟಿ ಅಲ್ಲ, ಇಷ್ಟೊತ್ತು ಆಂಟಿ ಇರ್ಲಿಲ್ಲಲ್ಲ, ಎಲ್ಲಿಂದ ಬಂದ್ರು ಇವ್ರು ಆಂಟಿ ಇವಾಗ?
ಅಲ್ಲಲ್ಲ, ಜನ ಬಾಳ ಇದ್ರಲ್ಲ, ಇವರೆಲ್ಲ ಸರಿಯಾಗಿ ಇದು ಮಾಡ್ತಾ ಇರ್ಲಿಲ್ಲ ಅಂತೇಳಿ ನಾನು ಬಂದು ಈಗ ರೈಸ್ ಹಾಕ್ತಾ ಇದ್ದೀನಿ.
ಒಂದ್ ನಿಮಿಷ ಫ್ರೆಂಡ್ಸ್, ಇವಾಗ ನೋಡ್ರಿ ಜನನೇ ಇಲ್ಲ ಯಾರು.
ಹೌದಾ? ಅಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಎಲ್ಲ ಫುಲ್ ಎಲ್ಲ ಜನ ಖಾಲಿ ಆಗೋರ್ಗು ಅವರೇ ಬಡಿಸ್ತಾರೆ, ನೋಡ್ತೀರಿ ಆ ವಿಡಿಯೋದಲ್ಲೇ.
ಸಾಕು, ಹೋಗ್ಬರ್ರಿ ಮನಿಗೆ ಹೋಗ್ಬರ್ರಿ, ಮನಿಗೆ ಹೋಗ್ಬರ್ರಿ ಸಾಕು.
ಇವ್ರು ಕೊಟ್ರೇಶ್ ಅಂತ, ನಮಸ್ತೆ.
ಇವ್ರು ಕಂಟಿನ್ಯೂ ಬಡಿಸ್ತಿದಾರ.
ಇವ್ರು ಕಂಟಿನ್ಯೂಟಿಯಿಂದ ಆಗ್ಲಿಂದ ಬಡಿಸ್ತಾ ಇದ್ದಾರೆ, ಪಾಪ ಬೇಜಾರೇ ಆಗ್ತಾ ಇಲ್ಲ.
ಎಲ್ಲಾದ್ರೆ ನೇತ್ರ
ಇವ್ರಂತೂ ಬಡಿಸ್ತಾನೆ ಇದಾರೆ ಆಗ್ಲಿಂದ, ಇವರಿಬ್ರು ಸ್ಟಾಪ್ ಇಲ್ಲ ಇವರಿಗೆ.
ನಮ್ ಮಗಳಿಗೆ ಕಾಯ್ಕೊಂಡ್ ನಿಂತಾರ, ಕೊಡ್ತಾರ ಅಂತ ಹೇಳಿ ಅದಕ್ಕೆ ಇಷ್ಟ ಕೆಲಸ ಮಾಡಾಕತ್ತಾರ.
ಮಾಡ್ತಿದ್ದಾರೆ. ನೆಕ್ಸ್ಟ್ ಈ ಕಡೆ ಬಾ. ಇವರು ಊಟ ಬಡಿಸಿ ಇವಾಗ ಊಟಕ್ಕೆ ಬಂದಿದ್ದಾರೆ ನೋಡಿ ಫ್ರೆಂಡ್ಸ್.
ಇರ್ಲಿ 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 ಇರ್ಲಿ.
ಇರ್ಲಿ ಇಲ್ಲ, ಅವ್ರಿಗೆ ಇಷ್ಟ ಇಲ್ಲ ಕ್ಯಾಮ್ರಾ ಮುಂದೆ ಬರಕ್ಕೆಲ್ಲ ಇಷ್ಟ ಇಲ್ಲ, ಬ್ಯಾಕ್ ಗ್ರೌಂಡ್ ವರ್ಕ್ ಅಷ್ಟೇ ಅವರಿಗೆ.
ಇವ್ರು ನೋಡಿರಲ್ಲ, ನಿನ್ನೆ ಡ್ಯಾನ್ಸ್ ಮಾಡಿದ್ರೆ, ಇವತ್ತು ಕೆಲಸಾನು ಮಾಡಾಕತ್ತಾರ, ಮುಂಜಾನಿಂದ ಮಾಡಾಕತ್ತಾರ. Thank you.
Thank you.
ಮಗಳು ಮಾತ್ರ ಕೊಡಂಗಿಲ್ಲ,
ಏ ಯಾವ್ರ
ಅವ್ರ ಆಗಕ್ಕೂ ಇಲ್ಲ.
ಕೊಡಂಗೂ ಇಲ್ಲ.
ನೆಕ್ಸ್ಟ್ ಇವ್ರದೊಂದು ಇವರು
ಇವ್ರು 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 ಯಾರು?
ಹಲೋ, ಎಕ್ಸ್ಕ್ಯೂಸ್ ಮೀ, ನೀವ್ ಯಾರಂತ ಪರಿಚಯ ಮಾಡ್ಕೊಡ್ರಿ ಅವರಿಗೆ.
ಇವ್ರು
ಬಡ್ಸೋದ್ ಬಿಟ್ಟು ಊಟಕ್ಕೆ ಹೋಗಿದ್ದಾರೆ ಫಸ್ಟ್.
ಬೀಗ್ರ ಊಟ ಮಾಡಾಕತ್ತಾರ ನೋಡ್ರಿಪ್ಪ.
ಇಲ್ಲಿ ಇಲ್ಲಿ.
ಇಲ್ಲಿ ಬಂದಾರ ಬರ್ರಿ.
ಅಯ್ಯೋ, ಯಾರು ಇಲ್ದೇ ಇರೋರೆಲ್ಲ ಕ್ಯಾಮ್ರಾಗೋಸ್ಕರ ಇವಾಗ ಬಂದ್ ಬಡಿಸ್ತಾ ಇದಾರೆ ನೋಡಿ ಫ್ರೆಂಡ್ಸ್.
ಅಲ್ಲೇ ಇವರೆಲ್ಲ ಊಟ ಮಾಡಿ ಬಂದ್ ಬಡ್ಸಾಕತ್ತಾರ ಫ್ರೆಂಡ್ಸ್, ಊಟ ಮಾಡಿ ಬಂದ್ ಬಡ್ಸಾಕತ್ತಾರ ನೋಡ್ರಿ. ಅಪ್ಪ, ನಾನು ಪಾರು ಬಡಿಸ್ದಾಗ ಸೈಡಿಗೆ ಬಂದ್ವಿ.
ನಾವ್ ಆವಾಗ್ಲಿಂದ ಊಟ ಮಾಡಿಲ್ಲ, ಇವಾಗ ಊಟ ಮಾಡ್ತೀವಿ. ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಸಿಗೋಣ. ಬಾಯ್ ಬಾಯ್.
ಅಕ್ಕ ನಿಮ್ಮ ಅಕ್ಕ ಬಂದ್ಲು ನೋಡಿ, ನಿಮ್ಮ ಅಕ್ಕ ಬಂದ್ಲು.
ಹಾಕಿದ ಹಾಕಿದ ಅಂತ ಮಾಡಿ.
ಹಾ, ಬಂದ್ಲು ನೋಡ್ರಿ. ಬರ್ರಿ, ನೀವೇನ್ ಊಟಕ್ ಬಂದ್ರಿ, ಬಡ್ಸಾಕ್ ಬಂದ್ರಿ?
ಇಲ್ಲ, ಅವಳು ಓನ್ಲಿ ಸ್ಮೈಲ್ ಮಾಡಕ್ ಬಂದಾಳ ಅಷ್ಟೇ.
ಬರ್ರಿ.
ಊಟ ಮಾಡಕ್ ಬಂದಿ ನಾನು.
ನಿಮ್ಮಿಬ್ಬರ ಸಪ್ರೇಟ್.
ಹಾ, ನಂದು ಕ್ಲಿಪ್ ಕೊಡಿ.
Thank you.